Saroja Devi ಅವರ ತಂದೆ. ಕೆಲ ಹೊತ್ತಲ್ಲೇ saroja devi ಅವರ ಅಂತಿಮ ಯಾತ್ರೆ ಪ್ರಾರಂಭ ಆಗುತ್ತೆ. 10 ಗಂಟೆಗೆ ಬೆಂಗಳೂರಿನಿಂದ ಹೊರಡುತ್ತಂತೆ ಯಾತ್ರೆ. ಚನ್ನಪಟ್ಟಣದ ದಶಾವರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಕ್ಕಲಿಗ ಸಂಪ್ರದಾಯದಂತೆ saroja devi ಅವರ ಅಂತಿಮ ಕ್ರಿಯೆ ನೆರವೇರಿಸಲಾಗುತ್ತೆ. ಅಮ್ಮ ಹುಟ್ಟಿದ ಊರು ಅನ್ನೋ ಕಾರಣಕ್ಕೆ ಅಲ್ಲಿ ಅಂತ್ಯಕ್ರಿಯೆಗೆ ನಿರ್ಧಾರ ಮಾಡಿದ್ದೀವಿ ಅಂತ ಅವರ ಪುತ್ರ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಮ್ಮ ತಂದೆಯ ಸಮಾಧಿ ಬಳಿಯೇ ಅಂತ್ಯಕ್ರಿಯೆ ಮಾಡಬೇಕಾಗಿತ್ತು, ಆದ್ರೆ ಅಲ್ಲಿ ಅಕ್ಕಪಕ್ಕ ಅಪಾರ್ಟ್ಮೆಂಟ್ ಹೆಚ್ಚಾಗಿರುವ ಕಾರಣದಿಂದ ಅಲ್ಲಿ ಮಾಡಕ್ಕಾಗ್ತಾ ಇಲ್ಲ ಅಂತ ಚನ್ನಪಟ್ಟಣದ ದಶಾವರದಲ್ಲೇ ಅಂತ್ಯಕ್ರಿಯೆಗೆ ನಾವು ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ತಾಯಿಯ ಅಂತಿಮ ಕಾರ್ಯ ನಾನೇ ನೆರವೇರಿಸ್ತೀನಿ ಅಂತ ಕೂಡ ಪುತ್ರ ಹೇಳಿದ್ದಾರೆ.
ನಾಳೆವರೆಗೂ ನಾಳೆ.
ನಾಳೆ 11:30ವರೆಗೂ.
ಪ್ರಮುಖವಾಗಿ ಕೆಲ ಹೊತ್ತಲ್ಲೇ b saroja devi ಅವರ ಅಂತಿಮ ಯಾತ್ರೆ ಹೊರಡುತ್ತೆ. ಪ್ರಮುಖವಾಗಿ ಅವರ ಹುಟ್ಟೂರು ದಶಾವರದಲ್ಲಿ ಅವರ ಅಂತ್ಯಕ್ರಿಯೆಯನ್ನ ನೆರವೇರಿಸೋದಕ್ಕೆ ನಿರ್ಧಾರ ಮಾಡಿದ್ದೀವಿ ಅಂತ ಅವರ ಸುಪುತ್ರನೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ತಂದೆಯ ಸಮಾಧಿಯ ಪಕ್ಕದಲ್ಲೇ ಮಾಡಬೇಕಾಗಿತ್ತು, ಆದ್ರೆ ಅಕ್ಕಪಕ್ಕ ಜಾಗ ಇಲ್ಲ, ಅಪಾರ್ಟ್ಮೆಂಟ್ಗಳಿರೋ ಕಾರಣದಿಂದ ಅಲ್ಲಿ ಮಾಡಕ್ಕಾಗ್ತಾ ಇಲ್ಲ. ಬಟ್ ದಶಾವರದಲ್ಲೇ ಅಂತ್ಯಕ್ರಿಯೆ ನೆರವೇರಿಸೋದಕ್ಕೆ ನಿರ್ಧಾರ ಮಾಡಿದ್ದೀವಿ ಅಂತ. ಅದ್ರ ಜೊತೆಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಒಕ್ಕಲಿಗರಾಗಿರೋದ್ರಿಂದ ಒಕ್ಕಲಿಗ ಸಂಪ್ರದಾಯದಂತೆಯೇ ಅಂತಿಮ ವಿಧಿವಿಧಾನಗಳು ಕೂಡ ಜರುಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅವರ ಪುತ್ರ. ಅಲ್ಲಿಗೆ ಕೊನೆಯ ಯಾತ್ರೆ, ಅಂತಿಮ ಯಾತ್ರೆ ಪ್ರಾರಂಭ ಆಗುತ್ತೆ 10 ಗಂಟೆಗೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೀರ್ತಿ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿ. ಕೀರ್ತಿ, ಎಷ್ಟೊತ್ತಿಗೆ ಅಂತಿಮ ಯಾತ್ರೆ, ಎಷ್ಟೊತ್ತಿಗೆ ಸಿಎಂ ಬರಬಹುದು? ಈಗಲೂ ಕೂಡ ಅಟ್ ಪ್ರೆಸೆಂಟ್ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಇದೆಯಾ ಹೇಗೆ? ಕೀರ್ತಿ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಎಷ್ಟೊತ್ತಿಗೆ ಅಂತಿಮ ಯಾತ್ರೆ ಪ್ರಾರಂಭ ಆಗುತ್ತೆ, ಎಷ್ಟೊತ್ತಿಗೆ ಸಿಎಂ ಬರಬಹುದು ಅಂತ?
ಈಗಾಗಲೇ ಪಾರ್ಥಿವ ಶರೀರಕ್ಕೆ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಈಗಾಗಲೇ ಚಿರಶಾಂತಿ ವಾಹನ ಕೂಡ ಅದಕ್ಕೆ ಅಲಂಕರಿಸಲಾಗಿದೆ, ಹೂವಿನಿಂದ ಅಲಂಕಾರವನ್ನ ಮಾಡಲಾಗಿದೆ. 10 ಗಂಟೆ ಸುಮಾರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರ ಅಂತಿಮ ದರ್ಶನದ ಬಳಿಕವೇ ಪಾರ್ಥಿವ ಶರೀರವನ್ನ ಇಲ್ಲಿಂದ ಚನ್ನಪಟ್ಟಣಕ್ಕೆ ಒಯ್ಯಲಾಗುತ್ತೆ. ಅಂದ್ರೆ 11 ಗಂಟೆ ಬಳಿಕ ಚನ್ನಪಟ್ಟಣಕ್ಕೆ ಮೃತದೇಹವನ್ನ ತೆಗೆದುಕೊಂಡು ಹೋಗಲಿರುವಂತಹ ಕುಟುಂಬಸ್ಥರು ಈಗಾಗಲೇ ಒಂದಷ್ಟು ಬಂದಿರುವಂತಹ ಕಲಾವಿದರು ಇರ್ಬೋದು. ಬಾಲಕೃಷ್ಣ ಅವರು ಬಂದಿದ್ರು, ಜೊತೆಗೆ ಉಮಾಶ್ರೀ ಅವರು ಬಂದಿದ್ರು. ಅವರು ಸಹ ಕಲಾವಿದೆ ಬಗ್ಗೆ ಮಾತಾಡಿದ್ರು. ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಇಂತಹ ಶ್ರೇಷ್ಠ ನಟಿ ನಾವ್ ಯಾವತ್ತಿಗೂ ಕಂಡಿಲ್ಲ. 7 ದಶಕ ಅಂತ ಹೇಳಿದ್ರೆ 70 ವರ್ಷಗಳ ಕಾಲ ಇವರು ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ನಟಿಯಾಗಿದ್ರು, ಹೆಮ್ಮೆಯ ನಟಿಯಾಗಿದ್ರು. ಜೊತೆಗೆ ಅಭಿನಯ ಸರಸ್ವತಿ ಎಂದೇ ಹೆಸರನ್ನ ಅವರು ಮುಡಿಗೆ ಏರಿಸಿಕೊಂಡಿದ್ರು ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಅಂದ್ರೆ ಕಲಾವಿದರಿಗೆ ಸಾವಿಲ್ಲ ಅನ್ನುವಂತಹ ಮಾತಿರಬಹುದು, ಅದಕ್ಕೆ ಶ್ರೇಷ್ಠವಾಗಿ ಇವರು ಕೂಡ ನಮ್ಮೊಟ್ಟಿಗೆ ಇಂದಿಗೂ ಅವರ ನೆನಪುಗಳು ನಮ್ಮೊಟ್ಟಿಗೆ ಇರುತ್ತೆ ಅನ್ನುವಂತ ಮಾತು ಹೇಳಿದ್ರು. ಇನ್ನು ಕೊನೆಗೂ ಮಾತಾಡಿದಂತಹ ಅವರ ಪುತ್ರ ಗೌತಮ್ ಅವರು ಸಹ ತಂದೆಯ ಅವರ ಸ್ಮಾರಕ ಎಲ್ಲಿತ್ತು ಅಲ್ಲೇ ನಾವು ಕೂಡ ಅಂತ್ಯಕ್ರಿಯೆ ಮಾಡ್ಬೇಕನ್ನುವಂತಹ ಆಸೆ ಇತ್ತು. ಆದ್ರೆ ಅಲ್ಲಿ ಅಪಾರ್ಟ್ಮೆಂಟ್ಗಳು ಹೆಚ್ಚಾಗಿವೆ, ಹೀಗಾಗಿ ನಮಗೆ ಜಾಗ ಸಿಕ್ಕಿಲ್ಲ. ಈ ಕಾರಣದಿಂದ ನಾವು ಅವರ ತಾಯಿ ಎಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಿದ್ರು ಅಲ್ಲಿ ಅದರ ಸ್ಮಾರಕ ಬಳಿಯೇ ನಾವು ಅಂತ್ಯ ಸಂಸ್ಕಾರ ಮಾಡುವಂತಹ ಒಂದು ಯೋಚನೆ ಮಾಡಿದ್ದೀವಿ. ಈ ನಿರ್ಧಾರಕ್ಕೆ ಬಂದಿರುವಂತದ್ದನ್ನ ಒಂದು ಸ್ಪಷ್ಟನೆ ಕೊಟ್ಟಿರುವಂತದ್ದು. ಅದರಲ್ಲೂ ಸಹ 11 ಗಂಟೆಗೆ ಇಲ್ಲಿಂದ ಮೃತದೇಹ ಹೊರಡುತ್ತೆ. ಅದಾದ್ಮೇಲೆ ಅಲ್ಲಿ ಒಕ್ಕಲಿಗರ ಸಂಪ್ರದಾಯದಂತೆ ಆ ಒಂದು ಸಮುದಾಯದಲ್ಲಿ ಅವರು ಎಲ್ಲ ಕಾರ್ಯ ಗೌರವವನ್ನ ಏನೇನು ಸರೋಜಾ ದೇವಿ ಅವರಿಗೆ ಕೊಡಬೇಕು ಪ್ರತಿಯೊಂದು ಸರ್ಕಾರಿ ಗೌರವದಿಂದ ಅಂತ್ಯಕ್ರಿಯೆಯನ್ನ ಮಾಡಿಕೊಡ್ಲಾಗುತ್ತೆ.
ಓಕೆ ಕೀರ್ತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಆವಾಗಿಂದ ಪರಿಚಯ. ಹಾಗಾಗಿ ಆವಾಗ ಆವಾಗ ನಮ್ಮ ಸಂಘದ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಅವ್ರನ್ನ ಭೇಟಿ ಮಾಡೋಕ್ಕೆ ಬರ್ತಾಯಿದ್ದು, ಹೋಗ್ತಾಯಿದ್ದು. ಇವತ್ತು ದಿವಸ ನಾವು ಹಿರಿಯ ಜೀವನ ಕಳ್ಕೊಂಡಿದ್ದೀವಿ. ಅವ್ರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ, ಅವ್ರ ಕುಟುಂಬದವರಿಗೆ ಅವ್ರನ್ನ ಕಳ್ಕೊಂಡಿರೋ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ. ನಮಸ್ಕಾರ.
ಕನ್ನಡ ಚಿತ್ರರಂಗ ಕಂಡಂಥ ಅವಿಸ್ಮರಣೀಯ ನಟಿ.
ನಮಗೆ ತಾಯಿ ಸಮಾನ. ಅವ್ರನ್ನ ಯಾವಾಗಲೂ ಬಂದು ನೋಡ್ತಾ ಇದ್ದೆ, ಪ್ರೀತಿಯಿಂದ ಬರ್ಮಾಡ್ಕೋತಿದ್ರು. ಒಂದು ದಿವಸ ಸದಾಶಿವನಗರ ಮನೆಯಲ್ಲಿ ನನ್ನ ಮಗಳು ಇನ್ವಿಟೇಷನ್ ಕೊಡೋಕೆ ಹೋಗಿದ್ದೆ. ಅವರು ತುಂಬ ಚೆನ್ನಾಗಿ ಮಾತಾಡಿ, ನಾವು ನೋಡಬೇಕು ಅನ್ಸ್ದಾಗೆಲ್ಲ ಈ ಮನೆಗೆ ಬರ್ತಾಯಿದ್ದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಈ ದುಃಖನ ತಡ್ಕೊಳ್ಳೋ ಶಕ್ತಿ ಕೊಡಿ ಅಂತ ದೇವ್ರನ್ನ ಕೇಳ್ಕೊತಾರೆ. ನಮಗೆ ತಾಯಿ ಸಮಾನ. ಅವ್ರನ್ನ ಯಾವಾಗಲೂ ಬಂದು ನೋಡ್ತಾ ಇದ್ದೆ, ಪ್ರೀತಿಯಿಂದ ಬರ್ಮಾಡ್ಕೋತಿದ್ರು. ಒಂದು ದಿವಸ ಸದಾಶಿವನಗರ ಮನೆಯಲ್ಲಿ ನನ್ನ ಮಗಳು ಇನ್ವಿಟೇಷನ್ ಕೊಡೋಕೆ ಹೋಗಿದ್ದೆ. ಅವರು ತುಂಬ ಚೆನ್ನಾಗಿ ಮಾತಾಡಿ, ನಾವು ನೋಡಬೇಕು ಅನ್ಸ್ದಾಗೆಲ್ಲ ಈ ಮನೆಗೆ ಬರ್ತಾಯಿದ್ದೆ.